ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi, NCI ನ್ಯೂಸ್ಗೆ ಸ್ವಾಗತ.
ನಮಸ್ತೆ ವೀಕ್ಷಕರೇ, ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ದೇವರ ಗೋನಾಲ ಗ್ರಾಮದ ಸರ್ಕಾರಿ ಪ್ರೌಢಶಾಲೆ ಆವರಣದಲ್ಲಿ ದೇವರ ಗೋನಾಲ ಗ್ರಾಮದ ಶ್ರೀ ಮೌನೇಶ್ವರ ಖೋ ಖೋ ಕ್ಲಬ್ ವತಿಯಿಂದ ಮೈಸೂರು ದಸರಾ ಕ್ರೀಡಾಕೂಟಕ್ಕೆ ಭಾಗವಹಿಸುತ್ತಿರುವ ಕ್ರೀಡಾಪಟುಗಳಿಗೆ ಪ್ರೋತ್ಸಾಹಿಸಿ, ಗೌರವಿಸಿ, ಸನ್ಮಾನಿಸಿ ಮುಖಂಡರಾದ ವೆಂಕಟೇಶ್ ಬೆಟಗಾರ್, ರಮೇಶ್ ದೊರೆ ಆಲ್ದಾ ಮೈಸೂರು ದಸರಾ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ಗೆದ್ದು ಬನ್ನಿ ಎಂದು ಹಾರೈಸಿದರು. ಈ ಸಂದರ್ಭದಲ್ಲಿ ಹನುಮಂತರಾಯ ದೊರೆ ಅಮ್ಮಾಪುರ್, ಯಲ್ಲಪ್ಪ ಚಿಕ್ಕನಹಳ್ಳಿ, ಹನುಮಂತರಾಯ ಮಾಸ್ಟರ್ ಕ್ಲಬ್ ಅಧ್ಯಕ್ಷ ಭೀಮಣ್ಣ ದಿವಳಗುಡ್ಡ, ಶಬ್ಬೀರ್ ಮಾರ್ತಂಡಪ್ಪ ದೊರೆ, ದೇವೇಂದ್ರಪ್ಪ ನಾನೇಗೌಡ, ಬಸವರಾಜ ಕೋತಿಗುಡ್ಡ, ಈಶ್ವರ್ ಕಂಬಾರ್, Devu master, Guru sir, Chandru sir, Shashi sir, Satish Shahapur ವೇದಿಕೆ ಮೇಲಿದ್ದರು. ಈ ಸಂದರ್ಭದಲ್ಲಿ ಮಾತನಾಡಿದ ಭೀಮಣ್ಣ ಮಾಸ್ಟರ್ ಮಲ್ಲಾಪುರ್ ಮಾತನಾಡಿ, ನಮ್ಮ ದೇವರ ಗೋನಾಲದ ಗ್ರಾಮದ ಪ್ರತಿಭೆಗಳು ಬಹಳ ಕಠಿಣ ಅಭ್ಯಾಸ ಮಾಡಿ ಈ ಸಾಧನೆ ಮಾಡಿದ್ದಾರೆ. ಅವರಿಗೆ ಸರ್ಕಾರದಿಂದ ಸಾಕಷ್ಟು ಸೌಲಭ್ಯ ದೊರಕಿಸುವ ಪ್ರಯತ್ನ ಮಾಡುತ್ತಿದ್ದೇವೆ ಎಂದರು. ಈ ಸಂದರ್ಭದಲ್ಲಿ ವಿಶೇಷವಾಗಿ ಆಗಮಿಸಿ ಮಾತನಾಡಿದ ಮುಖಂಡ ರಮೇಶ್ ದೊರೆ ಆಲ್ದಾಳ್, ದೇವರ ಗೋನಾಲ ಪ್ರತಿಭೆಗಳು ರಾಜ್ಯ ಮತ್ತು ಅಂತಾರಾಜ್ಯದಲ್ಲಿ ಹೆಸರು ಮಾಡಿದಂತ ಈ ಗ್ರಾಮವಾಗಿದೆ ಎಂದರು. ವೆಂಕಟೇಶ್ ಬೇಟಗಾರ್ ಮಾತನಾಡಿ, ದೇವರ ಗೋನಾಲದಲ್ಲಿ ಎಲ್ಲಾ ರಂಗದಲ್ಲಿ ಹೆಸರು ಮಾಡುವಂತಹ ಪ್ರತಿಭಾವಂತರಿದ್ದಾರೆ. ಮೈಸೂರು ದಸರಾದಲ್ಲಿ ಕೂಡ ಭಾಗವಹಿಸಿ ಗೆದ್ದು ಬರಲಿ ಎಂದು ಈ ಭಗವಂತನಲ್ಲಿ ಪ್ರಾರ್ಥಿಸಿದರು. ಈ ಸಂದರ್ಭದಲ್ಲಿ ಕ್ರೀಡಾಪಟುಗಳು, ಊರಿನ ಯುವಕರು, ಮುಖಂಡರು, ಹಿರಿಯರು ಮುಂತಾದವರು ಇದ್ದರು.
ಅತ್ಯದ್ಭುತವಾದ ಸಾಧನೆ ಮಾಡಿದಂಥ ಈ ಯುವಕರಿಗೆ, ಅಂದರೆ ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಆದಿಶಕ್ತಿ ಪವಾಡ ಪುರುಷ ಮೈಸೂರು ದಸರಾಕ್ಕೆ ನಮ್ಮ ಯುವಕರು ಸುಮಾರು ವರ್ಷಗಳಿಂದ ನಮ್ಮ ಊರಿನ ತಂಡ ಯಾವಾಗಲೂ ಖೋಖೋ ಆಗಲಿ, ಕಬಡ್ಡಿ ಆಗಲಿ, ಯಾವುದೇ ಆಗಲಿ ಅನೇಕ ಕಷ್ಟಪಟ್ಟು ಸುಮಾರು.